ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ ಬೇಗ ಆಪಿನ ಆತೆ ರುಚಿ ಆಪಿನ ಒಂಜಿ ಚಿಕನ್ ಚಿಲ್ಲಿ ಮಲ್ಪುಗ. ಐಕ್ ಮೂಲು ಒಂಜಿ 10 12 ಕಾಯಿ ಮುಂಚಿ ದೆತ್ತೊಂದೆ. ಉಂದೆನ್ ದೆಕ್ಕುದು ನಮ ಒಂದೆನ್ ಗುದ್ದುದು ದೀವೊನೊಡು. ಇಂಚ ನಮ ಗುದ್ದುದು ರೆಡಿ ಮಲ್ತುದು ದೀವೊನ್ಗ. ನಿಕುಲು ಜಾಸ್ತಿ ಖಾರ ಬೋಡಂಡ ನನ್ನಲ ಒಂತೆ ಕಾಯಿ ಮುಂಚಿ ಪಾಡೊನೊಲಿ. ಯಾನ್ ಫಸ್ಟ್ ಗುದ್ದು ದೀವೊನ್ವೆ, ಬೊಕ್ಕ ಖಾರ ಕಮ್ಮಿ ಇತ್ತುಂಡ ಬೊಕ್ಕ ಮಧ್ಯಡ್ ಕೂಡ ಪಾಡೊನೊಲಿ. ಇತ್ತೆ ತುಲೆ ಉಂದೆನ್ ಗುದ್ದುದು ರೆಡಿ ಮಲ್ತೊಂಡೆ. ಇತ್ತೆ ಒಂಜಿ ಪ್ಯಾನ್ಗೆ ಯಾನ್ 4 ಚಮಚದಾತ್ ಎಣ್ಣೆ ಪಾಡಿ ಐಕ್ ಈ ಗುದ್ದು ದೀತಿನ ಕಾಯಿ ಮುಂಚಿಲ್ನ ಪಾಡ್ದು ಒಂತೆ ಶೋಕು ಪೊತ್ಪೊಡು ಎಣ್ಣೆಡ್. ತುಲೆ ಒಂಜಿ 2-3 ನಿಮಿಷ ಪೊತ್ಪೊಡು. ಅವೆಡ್ ಬೊಕ್ಕ ಒಂಜಿ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮುಲ್ಪ ಪಾಡೊಂದುಲ್ಲೆ. ಅವೆಲ್ಲ ಶೋಕು ಇಂಚ ಫ್ರೈ ಮಲ್ಪುಗ. ಆಕಿನ ಒಂಜಿ ಅರ್ಧ ಚಮಚದಾತ್ ಅರ್ಧರ್ಲ ಚೂರು ಕಮ್ಮಿ ಮಂಜಲ್ದ ಪೊಡಿ ಪಾಡ್ಯೆ. ಉಂದೆನ್ ಚೂರು ಬೆರದ ಹಾಕಿನ ನಮ್ಮ ಕ್ಲೀನ್ ಮಲ್ತಿತ್ತಿನ ಕೋರಿನ ನೆಕ್ ಪಾಡ್ಗ. ಮುಲ್ಪ ಯಾನ್ ಅರ್ಧ ಕೆಜಿ ಬಾಯ್ಲರ್ ಕೋರಿ ದೋತೊಂದೆ. ಮಸ್ತ್ ಬೇಗ ಆಪುಂಡು, ಆತೆ ರುಚಿ ಆಪುಂಡು ಈ ಚಿಕನ್ ಚಿಲ್ಲಿ. ಇತ್ತೆ ಉಂದೆನ್ ಶೋಕು ಬೆರವನ್ಗ. ಇತ್ತೆ ನೆಕ್ಕ್ ಉಪ್ಪು ನಿಕಲ್ನನುಸಾರ ಪಾಡೊನ್ಲೆ. ಉಂದೆಲ್ಲ ಶೋಕು ನೆಟ್ಟ್ ಬೆರವುಗ. ಇಂಚ ಶೋಕು ಬೆರವೊಡು. ಇತ್ತೆ ನೆಕ್ಕ್ ಒಂಜಿ ಅರ್ಧ ಚಮಚ ಚಿಲ್ಲಿ ಸಾಸ್, ಒಂಜಿ ಚಮಚ ಸೋಯಾ ಸಾಸ್ ಪಾಡೊಡು. ಎಲ್ಯ ಚಮಚೊಡು ಅರ್ಧ ಕೆಜಿ ಕೋರಿ ಅಂಚಾದ್ 1 ಕೆಜಿ ಕೋರಿ ಆಂಡ ಡಬಲ್ ಕ್ವಾಂಟಿಟಿ ಮಲ್ತೊಂಡ ಆಂಡ್. ಉಂದೆನ್ ಇತ್ತೆ ನಮ ಶೋಕು ಬೆರದ್ ಒಂಜಿ ಅರ್ಧ ಗ್ಲಾಸ್ ನೀರು ಪಾಡ್ದು ಬೇಯರೆ ಮುಚ್ಚಳ ಮುಚ್ಚಿದ್ ಬುಡ್ಕ. ಇಂಚಿಡ್ ಯಾನ್ 1.5 ಚಮಚ ಕಾರ್ನ್ ಫ್ಲೋರ್ ದೆತ್ತೊಂದೆ ಈ ಚಮಚೊಡು. ಐಕ್ ನೀರು ಪಾಡ್ದು ಉಂದೆನ್ ಕಲತದು ರೆಡಿ ಮಲ್ತದು ದೀವೊನ್ಗ. ತುಲೆ ಒಂತೆ ಗಂಟಿ ಜನ್ಲಕ್ಕ ಉಂದೆನ್ ಕಲತದು ದೀವೊನೊಡು. ನಿಕಲೆ ಈ ವಿಡಿಯೋ ಇಷ್ಟ ಆಂಡ ಆಯ್ನಾತ್ ಜನಕ್ಕೆ ಶೇರ್ ಮಲ್ಪಲೆ, ಅಂಚನೆ ಲೈಕ್ ಕಮೆಂಟ್ ಮಲ್ಪರೆ ಮರಪೊಡ್ಚಿ. ಇತ್ತೆ ತುಲೆ ಮುಲ್ಪ ಒಂಜಿ 10 ಜೀರಿಗೆ ಮುಂಚಿ ದೆತ್ತೊಂದೆ. ಇಂಕ ಖಾರ ಚೂರು ಚಪ್ಪೆ ಅಂತ ತೋಜುನು ಅಂಚ ಅವೆಲ್ಲ ನೆಕ್ ಗುದ್ದುದು ಪಾಡೊಂದುಲ್ಲೆ ಮೇಲಗ್. ಬೊಕ ಒಂಜಿ ಜೀರಿಗೆ ಮುಂಚಿ ಪಾಡ್ನೆರ್ದಾತ್ರ ಎಡ್ಡೆ ಒಂಜಿ ಫ್ಲೇವರ್ಲ ಕೊರ್ಪುಂಡು. ಕಮ್ಮೆನ ಜಾಸ್ತಿ ಈ ಜೀರಿಗೆ ಮುಂಚಿ ಪಾಡ್ನೆರ್ದಾತ್ರ. ಖಾರ ದುಂಬೆ ನಿಕುಲು ಆಲ್ರೆಡಿ ಮಸ್ತ್ ಪಾಡ್ದಿತ್ತಾಡ ಈ ಜೀರಿಗೆ ಮುಂಚಿ ನಿಕುಲು ಸ್ಕಿಪ್ ಮಲ್ಪೊಲಿ. ಇತ್ತೆ ತುಲೆ ಒಂದೆನ ಶೋಕು ಬೆರದು ನಮ ಇತ್ತೆ ಒಂದು ಕೋರಿ ಆಲ್ಮೋಸ್ಟ್ ಬೇಯೊಂದು ಬತ್ತಂಡು. ಇತ್ತೆ ನಮ ನೆಕ್ ಕಾರ್ನ್ ಫ್ಲೋರ್ ಕಲತ್ತಿತ್ತಿನ ಪಾಡ್ಗ. ತುಲೆ ಇಂಚ ಪಾಡೋಡು, ಜಾಸ್ತಿ ಪಾಡೊಡ್ಚಿ, ಮಸ್ತ್ ದಪ್ಪ ಆಪುಂಡು ಈ ಗ್ರೇವಿ ಅಂಚಾದ್. ಯಾನ್ ಪಂಡೆ 1.5 ಚಮಚ ಎಲ್ಲೆ ಚಮಚೋಡು ಯಾವುಂಡು. ಉಂದೆನ್ ಇತ್ತೆ ನಮ ಲೋ ಫ್ಲೇಮ್ ಗ್ಯಾಸ್ ದೀದ್ ಶೋಕು ಮಿಕ್ಸ್ ಮಲ್ಪೊಡು. ತುಲೆ ಇಂಚ ಇತ್ತೆ ನೆತ್ತ ಗ್ರೇವಿ ಗಟ್ಟಿ ಆವೊಂದು ಬರ್ಪುಂಡು. ಕಾರ್ನ್ ಫ್ಲೇವರ್ ತುಲೆ ಪಾಡ್ನೆದತ್ರ ನೆತ್ತ ಗ್ರೇವಿ ಗಟ್ಟಿ ಆವೊಂದು ಬರ್ಪುಂಡು. ಇದು ನಮ್ಮ ಆಲ್ಮೋಸ್ಟ್ ಈ ಚಿಕನ್ ಚಿಲ್ಲಿದ ರೆಸಿಪಿ ಆಂಡ್. ಗ್ಯಾಸ್ ಬಂದ್ ಮಲ್ಪುಗ. ಉಂದೆನಿತ್ತೆ ಸರ್ವ್ ಮಲ್ಪುಗ. ಉಂದು ನನ್ನಲ ಒಂತೆ ಚಪ್ಪೆ ಹಾಕಿನ ಬೊಕ್ಕಲ ಗಟ್ಟಿ ಆಪುಂಡು. ದಾಯೆಪಂಡ ಕಾರ್ನ್ ಫ್ಲೋರ್ ಪಾಡ್ದ. ಅಂಚ ನಮಕ್ ರೊಟ್ಟಿ ಚಪಾತಿ ಪೂರಿ ದೊಟ್ಟುಗು ಎಡ್ಡೆ ಕಾಂಬಿನೇಷನ್. ಖಂಡಿತ ವರ ಟ್ರೈ ಮಲ್ಪಲೆ, ಎಂಚ ಆತನಂತ ಪನ್ಲೆ. ಅಂಚನೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪರೆ ಮರಪೊಡ್ಚಿ. ಮಸ್ತ್ ವಿಡಿಯೋ ಪೂರ ಅಪ್ಲೋಡ್ ಮಲ್ದೆ, ಅವೆಲ್ಲ ವರ ತೂದು ಎಂಚ ಆತನ ಪನ್ಲೆ. ನನೊರ ನಿಕಲ್ಡ ರಿಕ್ವೆಸ್ಟ್ ಮಲ್ತೊಂದುಲ್ಲೆ, ದಯದೀದ್ ಆಯ್ನಾತ್ ಜನಕ್ ಶೇರ್ ಮಲ್ತದು ನಮ್ಮ ಚಾನೆಲ್ಗೆ ಸಪೋರ್ಟ್ ಮಲ್ಪರೆ ಮರಪೊಡ್ಚಿ. ಧನ್ಯವಾದ.